ಧೀರ ಧೀರನಾಡಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ಬಡ ಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆಲೆ ನಿನ್ನದು, ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ.
ವೆಂಕಟೇಶಣ್ಣವರು, ಕೃಷ್ಣ ಅವರು, ಈ ಭಾಗದೆಲ್ಲ ಪ್ರಮುಖರು ಸೇರಿ ಈ ಒಂದು ರಾಜ್ಯೋತ್ಸವದ ಕಾರ್ಯಕ್ರಮ ವಿಜೃಂಭಣೆಯಾಗಿ ಹರಸ ಹರ ಹರಸ್ತಿದೀವಿ. ತಾಯಿ ಭುವನೇಶ್ವರ ತಾಯಿ ಭುವನೇಶ್ವರ ಪೂಜಾ ಕಾರ್ಯಕ್ರಮ ನಡೆಯಕತ್ತೈತೆ. ಆ ತಾಯಿ ಆಶೀರ್ವಾದ ಎಲ್ಲರೂ ಪಡ್ಕೊಂಡು ಈ ನಾಡು, ನುಡಿ, ಕನ್ನಡ ಸಂಸ್ಕೃತಿ ಪ್ರತಿಯೊಂದಕ್ಕೂ ಮತ್ತೆ ಈ ಭಾಗದ ಅಭಿವೃದ್ಧಿ ಈ ಭಾಗದ ಅಭಿವೃದ್ಧಿ ರೋಡ್ ಆಗಿರ್ಬೋದು, ನೀರಾಗಿರ್ಬೋದು, ಡ್ರೈನೇಜ್ ಆಗಿರ್ಬೋದು, ರಾಜ್ಯೋತ್ಸವವನ್ನು ಆಚರಣೆ ಮಾಡೋದಿಲ್ಲ ನಾವು ಇಲ್ಲಿ. ಎಲ್ಲ ಈ ಏರಿಯಾದ ಭಾಗದ ಪ್ರತಿಯೊಂದು ಅಭಿವೃದ್ಧಿಗಾಗಿ ಶ್ರಮಿಸ್ತೀವಿ ಅಂತ ಹೇಳ್ತಾ ತಾಯಿ ಭುವನೇಶ್ವರ ತಾಯಿ ಭುವನೇಶ್ವರ ಪೂಜೆಯ ತಾಯಿ ಭುವನೇಶ್ವರ ಪೂಜೆಯ ಪೂಜೆ ಮಾಡ್ತಾ ಇದೀವಿ. ಎಲ್ಲರೂ ಬಂದು ಭಾಗವಹಿಸಿ ಅಮ್ಮನ ಆಶೀರ್ವಾದ ಪಡ್ಕೊಂಡು ನಮ್ಮನ್ನ ಬೆಂಬಲಿಸಿ, ನಾವು ನಿಮ್ಮನ್ನ ಬೆಂಬಲಿಸ್ತೀವಿ. ಸರ್ಮಾಶ್, ವಿಶ್ವ, ನದಿ, ವೆಂಕಟೇಶಣ್ಣ ಎಲ್ಲರೂ, ನಜೀರ್ ನಜೀರ್ ಎಲ್ಲರೂ ಭಾಗವಹಿಸಿ ನಮ್ಮ
ಹರ ಓಂ ಓಂ ಶಿವ ಶಿವ ಶಂಭೋರಾಗ್ನೇಯ ಪರ್ವತವಂಶದೋ ಬ್ರಹ್ಮಣೋಪೇಶ ಪ್ರಥಮಾಪಾದೆ ಜಂಬೂದೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ಪ್ರದೇಶೆ ಬಳ್ಳಾರಿ ನಗರೆ ಬಳ್ಳಾರಿ ತಾಲೂಕು ಬಳ್ಳಾರಿ ಜಿಲ್ಲೆ ಬಳ್ಳಾರಿ ನಗರೇನ.
ಯಾರಿಗೆ
ಜನನಿಯ ಜೋಗುಳ ವೇದನ ಘೋಷ.
ನುಡಿವವು ನಿನ್ನ ವೇದ, ಹಸುರಿನ ಗಿರಿಗಳ ತಾಯೇ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಮತಂಗದ ಗೌತಮ ದಿನನುತ ಭಾರತ ಜನನಿಯ ತನುಜಾತೆ. ಜಯ ಹೇ ಕರುಣಾ.
Please subscribe my YouTube channel, more videos. ಎಲ್ಲರೂ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹೇಗಿದೆ ಅನ್ನೋದು ವಿಡಿಯೋ ಅನ್ನೋದು ಹೇಳಿ.